ಭಾನುವಾರ ಚೆನ್ನೈನ ಚೆಪಾಕ್ ಸ್ಟೇಡಿಯಂನಲ್ಲಿ ನಡೆದಂತಹ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ಮೂರನೇ ಪಂದ್ಯದಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ಮುಂಬೈ ಇಂಡಿಯನ್ಸ್ ತಂಡವನ್ನ ನಾಲ್ಕು ವಿಕೆಟ್ಗಳಿಂದ ಸೋಲಿಸಿತು. ಮುಂಬೈ ಇಂಡಿಯನ್ಸ್ ನೀಡಿದ್ದ ನೂರ ಐವತ್ತಾರು ರನ್ಗಳ ಗುರಿಯನ್ನ ಬೆನ್ನಟ್ಟಿದ ಚೆನ್ನೈ ತಂಡ ಇನ್ನು ಐದು ಎಸೆತ ಬಾಕಿ ಇರುವಂತೆಯೇ ಗೆಲುವಿನ ದಡ ಸೇರಿತು. ಇಪ್ಪತ್ತನೇ ಓವರ್ನ ಮೊದಲ ಎಸೆತದಲ್ಲಿ Rachin Ravindra ಸಿಕ್ಸರ್ ಬಾರಿಸಿ ಸಿಎಸ್ಕೆ ತಂಡಕ್ಕೆ ಟೂರ್ನಿಯಲ್ಲಿ ಮೊದಲ ಗೆಲುವನ್ನ ತಂದುಕೊಟ್ರು. ಆದರೆ ರಚಿನ್ ಬಾರಿಸಿದ ಈ ಸಿಕ್ಸ್ ಅನ್ನ ಕಂಡು ಎಂಎಸ್ ಧೋನಿ ಅಭಿಮಾನಿಗಳು ಸಿಡಿದೆದ್ದಿದ್ದಾರೆ. ರಚಿನ್ ನಲವತ್ತೈದು ಎಸೆತಗಳಲ್ಲಿ ಅರವತ್ತೈದು ರನ್ ಗಳಿಸಿ ಅದ್ಭುತ ಬ್ಯಾಟಿಂಗ್ ಆಡಿದ್ರು. ಇವರ ಬ್ಯಾಟ್ನಿಂದ ಎರಡು ಬೌಂಡರಿ, ನಾಲ್ಕು ಸಿಕ್ಸರ್ಗಳು ಬಂದವು. ಇನ್ನಿಂಗ್ಸ್ನಲ್ಲಿ ಅವರ ಸ್ಟ್ರೈಕ್ ರೇಟ್ ನೂರ ನಲವತ್ನಾಲ್ಕು ಪಾಯಿಂಟ್ ನಾಲ್ಕು ನಾಲ್ಕು ಆಗಿತ್ತು. ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ಮಾಜಿ ನಾಯಕ ಮತ್ತು ಲೆಜೆಂಡ್ ಮಹೇಂದ್ರ ಸಿಂಗ್ ಧೋನಿ ಕೂಡ ಬ್ಯಾಟಿಂಗ್ ಮಾಡೋದಕ್ಕೆ ಬಂದ್ರು. ಅವರು ಕ್ರೀಸ್ಗೆ ಬಂದಾಗ ಸಿಎಸ್ಕೆ ಗೆಲುವಿಗೆ ಬೇಕಾಗಿದ್ದಿದ್ದು ನಾಲ್ಕು ರನ್. ಹತ್ತೊಂಬತ್ತನೇ ಓವರ್ ಮುಗಿಸೋದಕ್ಕೆ ಎರಡು ಎಸೆತ ಬಾಕಿ ಇದ್ವು. ಮಹಿ ಬಯಸಿದಿದ್ರೆ ಚೆನ್ನೈ ಪರ ಗೆಲುವಿನ ರನ್ ಗಳಿಸಬಹುದಾಗಿತ್ತು. ಆದ್ರೆ ಅವ್ರು ಹಾಗೆ ಮಾಡ್ಲಿಲ್ಲ. ಎರಡು ಎಸೆತಗಳಲ್ಲಿ ಧೋನಿ ಯಾವುದೇ ರನ್ ಗಳಿಸಲಿಲ್ಲ. ಭಾರತೀಯ ಮೂಲದ ನ್ಯೂಜಿಲೆಂಡ್ ಆಟಗಾರ Rachin Ravindra ಆರಂಭಿಕನಾಗಿ ಬಂದು ಕೊನೆ ತನಕ ಕ್ರೀಸ್ನಲ್ಲಿದ್ರು. ಇಂಥ ಪರಿಸ್ಥಿತಿಯಲ್ಲಿ ಧೋನಿ ಎರಡು ಎಸೆತಗಳಲ್ಲಿ ಯಾವುದೇ ರನ್ ಗಳಿಸದೆ ನಾನ್ ಸ್ಟ್ರೈಕರ್ ತುದಿಯಲ್ಲಿ ನಿಂತಿದ್ದ Rachin Ravindra ಅವರಿಗೆ ವಿನ್ನಿಂಗ್ ಶಾಟ್ ಹೊಡೆಯೋ ಅವಕಾಶ ಕೊಟ್ರು. ಅವರು ಅದಕ್ಕೆ ಅರ್ಹ ಕೂಡ ಆಗಿದ್ರು. ಅದರಂತೆ ಇಪ್ಪತ್ತನೇ ಓವರ್ನ ಮೊದಲ ಎಸೆತದಲ್ಲಿ Rachin Ravindra ಸಿಕ್ಸರ್ ಸಿಡಿಸೋ ಮೂಲಕ ವಿನ್ನಿಂಗ್ ಶಾಟ್ ಸಿಡಿಸಿದ್ರು. ಆದರೆ ಈ ಗೆಲುವಿನ ರನ್ ಗಳಿಸಿದ ನಂತರ Rachin Ravindra ಅವರನ್ನ ಗುರಿ ಮಾಡಿಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಎಂಎಸ್ ಧೋನಿ ಅಭಿಮಾನಿಗಳು ತೀರಾ ಕೆಳಮಟ್ಟದ ಕ್ರೀಡಾ ಮನೋಭಾವವನ್ನು ತೋರಿಸ್ತಿದ್ದಾರೆ. ಲಾಸ್ಟ್ ಓವರ್ನಲ್ಲಿ ಎಂಎಸ್ ಧೋನಿಗೆ ಸ್ಟ್ರೈಕ್ ನೀಡಲಿಲ್ಲ ಅಂತ ರಚಿನ್ ಅವರನ್ನ ಇನ್ಸ್ಟಾಗ್ರಾಂ ಬಳಕೆದಾರರು ಟೀಕೆ ಮಾಡ್ತಿದ್ದಾರೆ. ಧೋನಿ ತಮ್ಮದೇ ಆದ ವಿಶಿಷ್ಟ ಶೈಲಿಯಲ್ಲಿ ವಿನ್ನಿಂಗ್ ಶಾಟ್ ಹೊಡೆಯೋದಕ್ಕೆ ರಚಿನ್ ಅವಕಾಶವನ್ನೇ ಮಾಡಿಕೊಡ್ಲಿಲ್ಲ ಅಂತ dhoni Fans ಬರೆದುಕೊಂಡಿದ್ದಾರೆ. ಇಲ್ಲಿ ಆಟ ಹಾಗೆ ಪಂದ್ಯ ಮುಖ್ಯವಾಗತ್ತೆ. ಪಂದ್ಯ ಗೆಲ್ಲಬೇಕು ಅಂದ್ರೆ ಯಾರೇ ಆಗ್ಲಿ ಅದರ ಕಾಂಟ್ರಿಬ್ಯೂಷನ್ ಮಾಡಿದ್ರು ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಬೇಕಾಗತ್ತೆ. dhoni Fans ನಾವು ಅನ್ನೋ ಕಾರಣಕ್ಕಾಗಿ ಧೋನಿನೇ ವಿನ್ನಿಂಗ್ ಶಾಟ್ ಹೊಡಿಬೇಕಿತ್ತು ಅಂತ ಇನ್ನೊಬ್ಬರನ್ನ ಈ ರೀತಿಯಾಗಿ ದೂಷಿಸೋದು ಸರಿಯಲ್ಲ ಅಂತ ಅನ್ಸುತ್ತೆ. C S K fans ಈ ತರ ಮಾಡ್ತಾರೆ ಅಂತ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಇಲ್ಲಿ ಟೀಮ್ ಅಂತ ನೋಡ್ಬೇಕಾಗಿತ್ತು, ಆದ್ರೆ ಇವರು ಧೋನಿ ಅಂತ ಮಾತ್ರ ಅಭಿಮಾನಿಗಳು ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ಮಾಡ್ತಾ ಇರೋದು ನಿಜಕ್ಕೂ ಸರಿಯಲ್ಲ ಅಂತ ಅನ್ಸುತ್ತೆ.